ಚಿತ್ರದುರ್ಗ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಆ, ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾಧಿಕಾರಿಯಾದ ಟಿ ವೆಂಕಟೇಶ್ ಮಾಡುವಂಥ ನಮಸ್ಕಾರಗಳು.
ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಚಿತ್ರದುರ್ಗ ಜಿಲ್ಲಾ ರೈತ ಬಾಂಧವರಿಗೆ ಒಂದು ಸಿಹಿ ಸುದ್ದಿ ಏನಂತೀರಾ? ಹೌದು, ಡಿ ವೆಂಕಟೇಶ್ ಸರ್ ಅವರು ಜಿಲ್ಲಾಧಿಕಾರಿಗಳು ಆದಂಥ ಚಿತ್ರದುರ್ಗ ಅವರ ಕಡೆಯಿಂದ ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಯಾರೆಲ್ಲ ರೈತ ಬಾಂಧವರಿದ್ದೀರಾ ಅವರು ತಪ್ಪದೇ ಕೇಳಬೇಕಾದಂಥ ವಿಷಯ. ಅದಕ್ಕಿಂತ ಮೊದಲು ನೀವೇನು ಮಾಡ್ಕೋಬೇಕು ಹೇಳಿ? ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಮುಂದಿನ ನನ್ನ ಎಲ್ಲ ವಿಡಿಯೋಗಳು ಇದೇ ರೀತಿಯ ಮಾಹಿತಿಗಳು ನೀವು ತಪ್ಪದೇ ತಿಳ್ಕೊಳ್ಬೋದು. ಅದಕ್ಕೋಸ್ಕರ ವಿಡಿಯೋ ಕೆಳಗಡೆ ಇರುವಂಥ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಹೊಸ ವಿಡಿಯೋಗಳು ನಿಮಗೆ ನೋಟಿಫೈ ಆಗ್ತವೆ. ವಿಷಯ ಏನಂದರೆ, ವೆಂಕಟೇಶ್ ಸರ್ ಅವರು ಜಿಲ್ಲಾಧಿಕಾರಿಗಳು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ನಿಮ್ಮ ಪಾಣಿಗಳಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡ್ಕೊಳ್ಬೇಕಾಗಿರುತ್ತೆ. ಹೆಸರುಗಳು ತಪ್ಪಿರ್ತವೆ, ತಂದೆ ಹೆಸರು ತಪ್ಪಿರ್ತವೆ, ಕೋ ಭಿನ್ನ ಆಗಿರುತ್ತೆ, ಭಿನ್ನ ಕೋ ಆಗಿರುತ್ತೆ. ಈ ಥರ ನಾನಾ ಸಮಸ್ಯೆಗಳು ಪಾಣಿಯಲ್ಲಿರುವಂಥ ತಿದ್ದುಪಡಿಗಳನ್ನು ನೀವು ಮಾಡಿಸ್ಕೊಳ್ಬೇಕು ಅಂದ್ರೆ ಎಲ್ಲಾ ಕೇಂದ್ರಗಳಿಗೆ ಹೋಗ್ಬೇಕಾಯ್ತು. ಅದನ್ನ ಎ ಸಿ ಅವರಿಂದಲೇ ತಿದ್ದುಪಡಿಗಳನ್ನ ಮಾಡಬೇಕಾಗ್ತಿತ್ತು. ಅವತ್ತಿನ ಕೆಲಸವನ್ನ ಬಿಟ್ಟು ನೀವು ಹೋಗಿ ಮಾಡಿಸ್ಕೊಳ್ಬೇಕಾಗ್ತಾ ಇತ್ತು. ಈಗ ಅದರ ಒಂದು ಕ್ಯಾಂಪೇನ್ ಅಭಿಯಾನವನ್ನು ಶುರು ಮಾಡಿದ್ದಾರೆ. ನಿಮ್ಮ ತಾಲೂಕು ಕಚೇರಿಗಳಲ್ಲಿ ನೀವು ಹೋಗಿ ನಿಮ್ಮ ಪಾಣಿ ಜೊತೆ ಯಾವ ರೀತಿ ಚೇಂಜಸ್ ಆಗಬೇಕು, ಅಪ್ಡೇಟ್ ಆಗಬೇಕು, ತಿದ್ದುಪಡಿ ಆಗಬೇಕು ಅನ್ನೋದಕ್ಕೆ ಪುರಾವೆ, ಅದಕ್ಕೊಂದು ಆಧಾರದ ಪುರಾವೆಯನ್ನು ತೆಗೆದುಕೊಂಡೋಗಿ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ ಕಾರ್ಡ್ ಆಗಿರ್ಬೋದು, ಈ ಥರ ಸರ್ಕಾರದಿಂದ ನೀಡಿರುವಂಥ ಒಂದು ಇನ್ನೊಂದು ದಾಖಲೆಯನ್ನು ತೆಗೆದುಕೊಂಡೋಗಿ ನೀವು ಯಾವ ರೀತಿ ತಿದ್ದುಪಡಿಗಳನ್ನು ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ ಆ ತಿದ್ದುಪಡಿಗಳನ್ನು ನೀವು ಅರ್ಜಿಗಳನ್ನು ಸಲ್ಲಿಸಿ. ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವರು ಹದಿನೈದು ದಿನಗಳ ಕಾಲಾವಕಾಶವನ್ನು ಇವಾಗ ಹೇಳಿದ್ದಾರೆ. ಸೆಪ್ಟೆಂಬರ್ ಒಂದರಿಂದಲೇ ನೀವು ಅರ್ಜಿಗಳನ್ನು ಹಾಕ್ಬೋದು ಅಂತೇಳಿ ಅವರು ದಿನಾಂಕವನ್ನು ಕೂಡ ಹೇಳಿದ್ದಾರೆ. ಈಗ ನೀವು ತತ್ಕ್ಷಣ ನೀವು ಮಾಡಬೇಕಾಗಿರೋದೇನು ಹೇಳಿ, ನಿಮ್ಮ ಒಂದು ಏನು ತಿದ್ದುಪಡಿ ಆಗಬೇಕು ಆ ಪಾಣಿ ಅದ್ರ ಜೊತೆ ಯಾವ ರೀತಿ ಆಗಬೇಕಲ್ವ ಸರಿಯಾದ ಒಂದು ದಾಖಲೆ, ಅದಕ್ಕೆ ಆ ತಿದ್ದುಪಡಿಗೆ ಪುರಾವೆಯನ್ನು ಕೊಡಿ. ಹಾಗೂ ಇನ್ನೊಂದು ಮಾಹಿತಿ, ಪೌತಿ ಖಾತೆ. ಪೌತಿ ಖಾತೆ ಅಂದರೆ ಮೃತರ ಹೆಸರಲ್ಲಿರುವಂಥ ಆಸ್ತಿಗಳನ್ನು ಅವರ ನೆಕ್ಸ್ಟ್ ಯಾರಿರ್ತಾರೆ ಅವ್ರಿಗೆ ವರ್ಗಾವಣೆ ಮಾಡ್ಕೊಳ್ಳುವಂಥದ್ದು ಒಂದು ಅಭಿಯಾನವನ್ನು ಸರ್ಕಾರ ಕೂಡ ಶುರು ಮಾಡಿತ್ತು. ಅದರ ಭಾಗವಾಗಿ ಈಗ ಚಿತ್ರದುರ್ಗ ಜಿಲ್ಲೆಯ ರೈತ ಬಾಂಧವರಿಗೆ ಅವರು ಹೇಳಿದ್ದಾರೆ, ಪೌತಿ ಖಾತೆಗಳನ್ನು ಕೂಡ ವರ್ಗಾವಣೆ ಮಾಡಿಕೊಳ್ಳೋದಕ್ಕೆ ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತ. ಈಗ ಅಲ್ಲೇ ನಿಮ್ಮ ತಾಲೂಕು ಕಚೇರಿಗಳಲ್ಲಿ ನೀವು ಅರ್ಜಿ ಸಲ್ಲಿಸಿದರೆ ಸಾಕು, ಅಲ್ಲಿಂದಲೇ ನಿಮಗೆ ಈಸಿಯಾಗಿ ಅಪ್ಡೇಟ್ ಆಗುತ್ತೆ. ಇದರ ಲಾಭವನ್ನು ಎಲ್ಲ ನನ್ನ ಚಿತ್ರದುರ್ಗ ರೈತ ಬಾಂಧವರು ಪಡೆದುಕೊಳ್ಳಿ. ಯಾಕೆಂದರೆ ಸರ್ಕಾರ ಹೊರಡಿಸುವಂಥದ್ದು ಲಾಭಗಳನ್ನು ನಾವು ಅತಿ ಹೆಚ್ಚು ಪಡೆದುಕೊಳ್ಬೇಕು. ಅದನ್ನು ಶೀಘ್ರವಾಗಿ ನಾವು ಮಾಡ್ಕೊಳ್ಳೋದ್ರಿಂದ ಕೊನೆಯಲ್ಲಿ ಆಗುವಂಥ ಜನ ದಟ್ಟಣೆಯನ್ನ ಕಡಿಮೆ ಮಾಡ್ಕೊಳ್ಬೋದು. ಲಾಸ್ಟ್ ಡೇಟ್ ಇದೆ, ಇನ್ನೂ ಹತ್ತು ಒಂದು ವಾರ ಎಕ್ಸ್ಟೆಂಡ್ ಮಾಡ್ತಾರೆ, ಈ ಥರ ನಾವು ಕಾದು ಕುಳಿತುಕೊಳ್ಬಾರ್ದು. ಯಾವುದೇ ಒಂದು ಹೊಸ ಪ್ರಕಟಣೆಯನ್ನು ಹೊರಡಿಸಿದ ತಕ್ಷಣ ನಾವು ಮೊದಲು ಏನು ಹೇಳಿದ್ದಾರೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಈಗ ಪೌತಿ ಖಾತೆಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಪಂಚಾಯತಿಯಿಂದ ಕೊಡುವಂಥ ಒಂದು ಸರ್ಟಿಫಿಕೇಟು, ಆಮೇಲೆ ಡೆತ್ ಸರ್ಟಿಫಿಕೇಟು, ಇದೆಲ್ಲ ಮಿನಿಮಮ್ ಡಾಕ್ಯುಮೆಂಟ್ಸ್ ಇರ್ತವೆ. ಆ ಡಾಕ್ಯುಮೆಂಟ್ಸ್ ನೆಕ್ಸ್ಟ್ ಯಾರಿದ್ದಾರೆ ಅವ್ರದ್ದು ಒಂದು ವಂಶವೃಕ್ಷ, ಅವರು ಅವ್ರಿಗೆ ಏನಾಗಬೇಕು, ಯಾವ ರೀತಿ ಸಂಬಂಧಿಕರಾಗಿರ್ತಾರೆ, ಅದನ್ನೆಲ್ಲ ತಗೊಂಡೋಗಿ ಕೊಟ್ಟರೆ ನಿಮಗೆ ತುಂಬ ಸುಲಭವಾಗಿ ಆಗುವಂಥ ಕೆಲಸ. ಈ ಸಮಯವನ್ನು ನೀವು ಕಳೆದುಕೊಂಡ್ರೆ ನೀವು ತುಂಬ ಕಷ್ಟಪಟ್ಟು ಮಾಡಿಸ್ಬೋದು ಮಾಡಿಸ್ಬೋದು ಆಮೇಲೇನು ಅದು ತುಂಬ ಕಷ್ಟ ಆಗುತ್ತೆ, ನೀವು ಅಲೆದಾಡಬೇಕಾಗುತ್ತೆ. ಅವೆಲ್ಲ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಸರ್ಕಾರ ಕೈಗೊಂಡಿರುವಂಥ ಇಂಥ ನಿರ್ಧಾರಗಳಿಗೆ ನೀವು ಕೂಡ ಸಹಕರಿಸಿ ಬೇಗ ನಿಮ್ಮ ಪಾಣಿಗಳನ್ನು ತಿದ್ದುಪಡಿ ಮಾಡ್ಕೊಳ್ಳಿ. ಪೌತಿ ಖಾತೆಗಳು ಯಾವುದಾದ್ರು ಮಾಡಿಸ್ಕೊಳ್ಬೇಕು ಅಂತಿದ್ರೆ ಶೀಘ್ರವೇ ಮಾಡಿಸ್ಕೊಳ್ಳಿ.
ಚಿತ್ರದುರ್ಗ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾಧಿಕಾರಿಯಾದ ಟಿ ವೆಂಕಟೇಶ್ ಮಾಡುವಂಥ ನಮಸ್ಕಾರಗಳು. ಸೊ ಈ ಮೂಲಕ ತಮ್ಮಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಎಲ್ಲ ರೈತ ಬಾಂಧವರಲ್ಲಿ ಸೊ ಇದೇ ತಿಂಗಳ ಒಂದನೇ ತಾರೀಕಿನ ಅಂದರೆ ಇವತ್ತಿನಿಂದ ಹದಿನೈದು ದಿವಸದ ಕಾಲದವರೆಗೆ ನಾವು ಒಂದು ಅಭಿಯಾನವನ್ನು ಕಂದಾಯ ಇಲಾಖೆ ವತಿಯಿಂದ ಮಾಡ್ತಾ ಇದ್ದೀವಿ. ಏನು ಅಂತಂದರೆ, ಪಹಣಿಯ ತಿದ್ದುಪಡಿಗಳನ್ನು ಸಣ್ಣ ಪುಟ್ಟ ಲೋಪದೋಷಗಳಿದ್ದರೆ ಸೊ ಅವುಗಳನ್ನು ತಾಲೂಕು ಕಚೇರಿನಲ್ಲಿ ಅರ್ಜಿಗಳನ್ನು ಸಂಗ್ರಹ ಮಾಡಿ ಎ ಸಿಯಿಂದ ಅದನ್ನು ಸರಿಪಡಿಸ್ಕೊಡುವಂಥ ಕೆಲಸಕ್ಕೆ ನಾವು ಶುರು ಮಾಡಿದ್ದೀವಿ. ಬಟ್ ಈಗಿರುವಂಥ ಸಿಸ್ಟಮ್ ಪ್ರಕಾರ ಅವರು ಯಾವುದೇ ಪಹಣಿಯ ತಿದ್ದುಪಡಿಗಳನ್ನು ಸರಿಪಡಿಸಬೇಕಾದ್ರೆ ಸಂಬಂಧಪಟ್ಟಂಥ ಪ್ರಾಧಿಕಾರಿ ಬಂದು ಎ ಸಿ ಅವರಾಗಿರ್ತಾರೆ. ಆದರೆ ಎ ಸಿ ಅವರ ಹತ್ರ ಎಲ್ಲ ತಾಲೂಕುಗಳಿಂದ ಬಂದು ರೈತರು ತಮ್ಮ ಕೆಲಸವನ್ನು ಬಿಟ್ಟು ತಿದ್ದುಪಡಿ ಮಾಡಿಸಿ ಅವರಿಗೆ ಕಾಯ್ದು ಮಾಡೋದು ತಡ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವೊಂದು ಕ್ಯಾಂಪೇನ್ ರೂಪದಲ್ಲಿ ಹದಿನೈದು ದಿವಸಗಳ ಕಾಲ ತಮ್ಮ ತಮ್ಮ ಅರ್ಜಿಗಳನ್ನು ಸಂಬಂಧಪಟ್ಟಂಥ ತಾಲೂಕು ಕಚೇರಿಗಳಲ್ಲಿ ಕೊಟ್ಟು, ಅಪೀಲ್ ಅಂತ ಪ್ರಕರಣ ಇದ್ದರೆ ಅವ್ರನ್ನ ಹೊರತುಪಡಿಸಿ ಸಣ್ಣ ಪುಟ್ಟ ತಿದ್ದುಪಡಿ ಏನಾದ್ರು ಇದ್ದರೆ ಬಿನ್ ಕೋಮ್ ಆಗಿರ್ತದೆ, ಕೋ ಬಿಮ್ ಆಗಿರ್ತದೆ, ಮತ್ತು ಎ ಬಿ ಖರಾಬ್ ತಿದ್ದುಪಡಿ ಇರ್ಬೋದು. ಸೊ ಇಂಥ ಸಣ್ಣ ಪುಟ್ಟ ಕರೆಕ್ಷನ್ಸನ್ನು ಮಾಡಲಿಕ್ಕೆ ನಾವು ಒಂದು ಆಪರ್ಚುನಿಟಿಯನ್ನು ಕ್ರಿಯೇಟ್ ಮಾಡಿ ಸಂಬಂಧಪಟ್ಟ ತಹಸೀಲ್ದಾರ್ಗೆ ಅರ್ಜಿಯನ್ನು ಸಂಗ್ರಹ ಮಾಡಿ ಅವುಗಳನ್ನು ಸಂಬಂಧಪಟ್ಟಂಥ ಎ ಸಿಗೆ ಕಳಿಸಿ ಅದನ್ನು ತಿದ್ದುಪಡಿ ಮಾಡಿಸಿ ಅವರಿಗೆ ವಿತರಣೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಇದರ ಸದುಪಯೋಗವನ್ನು ದಯವಿಟ್ಟು ಎಲ್ಲ ರೈತರು ಮತ್ತು ಸಾರ್ವಜನಿಕರು ಯಾವುದೇ ತಿದ್ದುಪಡಿಗಳಿದೆ ಅದನ್ನು ಸರಿಪಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ಕೊಳ್ಳೋಕ್ಕೆ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಇದರೊಟ್ಟಿಗೆ ನಾವು ಪೌತಿ ಖಾತೆ ಆಂದೋಲನ ಕೂಡ ಮಾಡ್ತಾಯಿದ್ದೀವಿ. ಸೊ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಇದೇ ಪೌತಿ ಖಾತೆ ಆಂದೋಲನ. ಈಗಾಗಲೇ ನಾವು ಜಿಲ್ಲೆಯಾದ್ಯಂತ ಪೌತಿ ಖಾತೆಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಪೌತಿ ಖಾತೆಗಳಿದ್ದರೆ ತಾವು ದಯವಿಟ್ಟು ಮೃತರ ಏನು ಡೆತ್ ಸರ್ಟಿಫಿಕೇಟ್ ಜೊತೆಗೆ ಒಂದು ದೃಢೀಕರಣವನ್ನು ಸಲ್ಲಿಸಿ ಸೊ ಕನಿಷ್ಠ ದಾಖಲಾತಿಗಳನ್ನು ತಾಲೂಕು ಕಚೇರಿಗೆ ಸಲ್ಲಿಸಿದ್ರೆ ನಾವು ಪೌತಿ ಖಾತೆಗಳನ್ನು ಕೂಡ ಮಾಡಿಕೊಡ್ತೀವಿ. ಅದರ ಆಂದೋಲನ ಕೂಡ ಶುರುವಾಗಿದೆ. ದಯವಿಟ್ಟು ಇದರ ಸದುಪಯೋಗನ ಪಡ್ಕೋಬೇಕು ಅಂತೇಳಿ ನಾನು ಆಕಾಶವಾಣಿ ಪ್ರಸಾರ ಭಾರತಿ ಮುಖಾಂತರ ತಮ್ಮೆಲ್ಲರೂ ಕೂಡ ಮನವಿಯನ್ನು ಮಾಡ್ತೀನಿ.
ಇದನ್ನ ಎಲ್ಲ ರೈತ ಬಾಂಧವರಿಗೆ ನೀವು ಶೇರ್ ಮಾಡಿ. ಈ ವಿಡಿಯೋನ ನೋಡಿದ ತಕ್ಷಣ ಹಾಗೆ ಸುಮ್ಮನಾಗಬೇಡಿ. ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ಇದು ಉಪಯುಕ್ತ ಆಗುತ್ತೆ. ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ. ಅವ್ರಿಗೂ ಈ ಥರ ದಿನನಿತ್ಯದ ಒಂದು ಮಾಹಿತಿಗಳನ್ನು ಅವರು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.